ಹುಷಾರ್ ಕಣೆ, ಗುಡುಕ್ತಾ ಇದೆ ಬೇರೆ, ಮೋಡ ಆಗಿದೆ, ಮಳೆ ಸುರಿತದೆ ಏನೋ. ಅಲ್ಲಿ ಇಲ್ಲಿ ನಿಲ್ತಾ ಬಾಯ್ ಕಲ್ಕೋತ ಯಾರ ಹತ್ರನಾರು ಮಾತಾಡ್ತಾ ಹೋಗ್ಬೇಡ, ಪಕ್ಕನ್ ಹೋಗಿ ಒಂಚೂರು ಮನೆಗೆ ಸೇರ್ಕ. ಅಯ್ಯೋ ಹೂನೆ ಮರೆತೆ. ಏನ್ರಿ ಪೂರ್ಣಿಮಕ್ಕ, ಅದೇನ್ರಿ ನಮ್ಮ ಮನೆಗ್ ಬರಲ್ಲಲ್ಲ, ಅಲ್ಲಿ ಅಕ್ಕನ ಮನೆಗೊಂದ್ ಬಂದು ಹೋಗೋದನ್ರಿ, ನಾವೆಲ್ಲ ಏನ್ ಮನ್ಸ್ರಲ್ಲನ್ರಿ? ಓ ಭವ್ಯ, ಆರಾಮನೆ? ಚಪ್ರದ ಮೇಲ್ ಹತ್ತಿಯಲ್ಲ, ಕೈ ಚಪ್ರ ಕೈ ಚಪ್ರ ಮರೇತಿ ಅದು, ಮುರ್ಕು ಗೀರ್ಕು ಬಿದ್ದಾತೆ ಅಲ್ಲಾರ. ನೀವ್ ಹೇಳಕ್ ಹೌದ್ ಮರ್ರ, ಅದಿಲ್ಲ ಒಂಚೂರ ಹಪ್ಳ ಒಣಸಿದ್ನ, ಅದು ಕೈ ನಡುಕ್ತಿಲ್ಲ, ಹಂಗ ಇಲ್ಲೇ ಹೊತ್ತು ಬಂದೆ. ನೀವು ಹೇಳ್ದಂಗೆ ಹೌದು, ದೊಡ್ಡ ಚಪ್ರ ಬೇರೆ ಅಲ್ಲ, ಕೈ ಚಪ್ರ ಮುರ್ಕು ಬಿದ್ರು ಬಿತ್ತೆ. ಬರ್ರಿ ಮನೆಗೆ, ಕಾಫಿ ಕುಡ್ಕೊ ಹೋಗ್ಬೋದಾ? ಇಲ್ಲ ಮಾರೇತಿ, ಇನ್ನೊಂದ್ಸಲ ಬರ್ತೀನಿ ಕಣೆ. ನೀನೀಗ ಅಲ್ಲಿಸ್ಲೆ ನಾಲ್ಕು ಕೂಗ್ ಹಾಕಿದ್ದ, ಮಳೆ ಬರಂಗಾಗ್ಯದು, ಅಲ್ಲಿ ಇಲ್ಲಿ ಹೋಗ್ತಾ ಕೂರ್ಬೇಡ, ಮಾತಾಡ್ತಾ ಪಕ್ಕದ ಮನೆಗೆ ಹೋಗಿ ಸೇರ್ಕ ಅಂತ. ಮತ್ತೆ ನಿಮ್ಮ ಮನೆಗೆ ಬರಕ್ ಶುರು ಮಾತಾಡ್ತಾ ಕೂತ್ರೆ, ಅಲ್ಲಿ ನಿಮ್ಮ ಮನೆಗೆ ಬಂದು ಮಾತಾಡ್ತಾ ಕೂತ್ರೆ ಮಳೆ ಬರಕ್ ಶುರು ಆಗ್ತದ ಮರೇತಿ, ಮತ್ತೆ ಆಮೇಲೆ ಕವಳತ್ತದೆ. ನಮ್ಮ ಮನೆಗೆ ಹೋಗ್ತೀನತ್ತ, ಬರ್ತೀನಿ. ಇನ್ನೊಂದಿನ ಬರ್ಬೇಕಾ? ನಮ್ಮ ಬಾವನ್ ಮಗನ ಮದುವೆ ಇದ್ದದ್ದಲ್ಲ, ಪತ್ರಿಕೆ ಕೊಡಕ್ ಬರ್ಬೇಕು, ಬರ್ತೀನತ್ತ. ಹ್ಞೂ ಸರಿ ಹಂಗಾರ್ ಮರ್ರ, ಹುಷಾರ. ಹ್ಞೂ ಹ್ಞೂನೆ. ಎಂತದೆ ಭವ್ಯ, ಹಪ್ಪಳ ಒಣಗ್ಸದನೆ? ಹಪ್ಪಳ ಒಣಗ್ಸಕ್ ಹಾಕಿದ್ದೆ ಮರ್ರ, ಯಾಕೋ ಮೋಡ ಆಗ್ಯದಲ್ಲ, ಹಂಗಾಗಿ ಎಲ್ಲ ತೆಗ್ದಿಡ್ತಾ ಇದ್ದೀನಿ. ಬರ್ರಿ ಶಾಲಿನಿ ಅಕ್ಕ ಮನೆಗೆ. ನಾ ಬರದೆ ಅಂತ ಮರೆತಿ, ನೀನು ಇಲ್ಲೇ ಅದಿ, ಎಲ್ಲಿ ಹೆಜ್ಜೆ ಇಟ್ರೆ ನಮ್ಮನೆ ಕಾಲು ಸಿಗ್ತದೆ. ಬಾ ಬಾ ಮರೆತಿ. ಕಿಟ, ಯಾ ಕಿಟ್ಟ, ಇಲ್ಲ ಏ ಕಿಟ್ಟ, ಹಾ ಅಂತಾರ ಹ್ಞೂ ಅಂತ ನನ್ನ ಹುಡುಗ. ಕಿಟ್ಟ ಇಲ್ಲ ನೋಡ, ಅಲ್ಲೇ ನೋಡ್ಕೊಂಡು ಹಂಗೆ ಹೋಗ್ತಾ ಇದ್ದಾನೆ. ಇಲ್ಲಿ ನೋಡಿಲ್ಲ, ಬುಟ್ಟಿ ಒಳಗೆ ಹಪ್ಪಳ ತುಂಬಿಟ್ಟಿನಿ, ತಗೋಗಲ್ ಒಳಗಿಡ. ಮತ್ತೆ ಶಾಲಿನಿ ಅಕ್ಕ, ಏನ್ರಿ ಸಮಾಚಾರ? ರಮೇಶ್ ಅಣ್ಣ ಎತ್ಲಾಗ ಹೋಗ್ಯಾರ? ಸಮಾಚಾರ ಎಂತಿಲ್ಲ ಮರೇತಿ, ಇವ್ರ ಕಟಿಂಗ್ ಮಾಡಿಸ್ಕೊ ಬರೋಣ ಅಂತ ಹೋಗ್ಯಾರೆ. ನಾಳೆ ಒಂದು ಮದುವೆ ಮನೆ ಅಲ್ಲ, ಹಾಗಾಗಿ ಒಂಚೂರು ಕಟಿಂಗ್ ಮಾಡಿಸ್ಕೊ ಬರ್ತೀನಿ ಮರೇತಿ ಅಂತ ಹೋಗ್ಯಾರ. ಅದು ಎಂತ ಮಂಡೆ ಕೆಳಗಡೆ ಅಲ್ಲೊಂದು ನಾಲ್ಕೈದು ಕೂದ್ಲದವ, ಅದಕ್ಕೊಂದು ಕಟಿಂಗ್ ಕಣೆ. ಹೇಳ್ದರ್ ಮಾತು ಕೇಳಲ್ಲ. ಬೇಡ ಮರ್ರ ಗನಗದೆ ಅಂತೀನಿ, ಇಲ್ಲ ಸುಮ್ಮನೆ ದುಡ್ಡು ಎಷ್ಟಲ್ಲನೆ, ಹಿಂದ್ಗಡೆ ನಾಲ್ಕೈದು ಕೂದ್ಲಿರವ, ಅವಕ್ಕೊಂದು ಕಟಿಂಗ್ ಅಂತೆ. ಒಳ್ಳೆ ಸಾಲಿನಿ ಅಕ್ಕ, ರಮೇಶನ ಕೇಳಿದ್ರೆ ನಿಮ್ಮನ್ನು ಬೆರೆಸ್ತಾರಷ್ಟೇ. ಬೆರೆಸ್ತೀನಿ ಅಂತ ಮಾಡ್ತಾರೆ. ಸಾರ್ದಕ್ಕೆ ಅಂತ ಮಾಡ್ತಾ ಇದ್ದಾರೆ, ಕಾಣೋದೇ ಇಲ್ಲ. ಮಗಳು ಮನೆಗೆ ಬಂದ ಮೇಲಂತೂ ಕಣ್ಣಿಗೆ ಕಾಣ್ತಿಲ್ಲಲ್ಲ.
ಅಮ್ಮನ ಒಳಗಲ್ಲೇ ಅದಾರೆ, ಅದ ಹಲಸಿನ ಹಣ್ಣಿನ ಚಿಪ್ಸ್ ಮಾಡೋಣ ಅಂತ ಹೇಳಿದ್ನ. ಹಂಗಾಗಿ ಇವ್ರೊಂದು ದ್ವಾರ ಕಾಯಿ ಕುಯ್ಕು ಬಂದು ಹಾಕಿದ್ರು. ಅದನ್ನೇ ಎಲ್ಲ ಸ್ವಾಳ ಎಲ್ಲ ಬಿಡಿಸಿ ಇವ್ರು ಅಲ್ಲಿ ಇಟ್ಟಿದ್ರು. ಅಮ್ಮ ಅದನ್ನು ಸಣ್ಣಗೆ ಸಿಗೀತಾ ಕೂತಾರೆ. ಅತ್ತೆ ಸೊಸಿಗೆ ಒಂದು ಗಳಿಗೆ ಪುರ್ಸತ್ತಿರಲ್ಲ ಅಲ್ಲನೆ, ಕೆಲ್ಸ ಮಾಡ್ತಿರೋದು. ಎಂತದಾರ ಒಂದು ಮಾಡ್ಬೇಕಲ್ರಿ ಸಾಲಿನಿ ಅಕ್ಕ. ಪೂರ್ಣಿಮಕ್ಕೇನು ಸುಮ್ ಬಂದಿದ್ದ? ಇಲ್ಲೇ ಆದ್ರೆ ಬಾ ಒಂದ್ ಮಗನ ಮದ್ವೆ ಇದ್ದದಲ್ಲ, ಹೇಳ್ತಲ್ಲ ಮದುವೆ ಪತ್ರಿಕೆ ಕೊಡಕ್ ಬರ್ತೀನಿ ಅಂತ. ಅದಕ್ಕೆ ಸೀರೆ ತಗೊಂಡದ, ಒಂದು ಎರಡು ಸೀರೆ ತಗೊಂಡದ. ಅದು ಕುಬ್ಸ ಹೊಲ್ಸಕ್ಕೆ ಅಶ್ವಿನಿ ಕೈಯಲ್ಲಿ ಕೊಟ್ಟಿತ್ತಂತೆ. ಅಶ್ವಿನಿ ಕೊಡುವಾಗ ಅಶ್ವಿನಿ ಕೈಯಲ್ಲೇ ಕೊಟ್ಟಿತ್ತಂತೆ. ಈಗ ಮೊನ್ನೆ ಏನಾದ್ ಬತ್ತ ಇದು ಅದ್ರ ಬ್ಯಾಗಲ್ಲಿ ಇಟ್ಕೊ ಬಂತಂತೆ. ಇದು ಫೋನ್ ಮಾಡಿತ್ತಂತೆ ಅಶ್ವಿನಿಗೆ, ಮನೇಲಿ ಅದೇ ಅಂತ ಅಂತಂತೆ. ತಂದು ಕೊಡ್ತೀನಿ ಅಂತಂತೆ. ಇದು ನಮ್ಮ ಮನೆಗೆ ಬರೋಕೊಂದು ಹೇಳೇಬೇಕಾ, ಸುಮಾರು ದಿನ ಆಗಿತ್ತಾ, ಬೇಡ ಅಲ್ಲೇ ಸಾಲಿನಿ ಅಕ್ಕರ ಮನೆಗೆ ಕೊಡು, ನಾ ಅಲ್ಲಿ ಇಸ್ಕೊತೀನಿ ಅಂತ ಅಂದಿತ್ತಂತೆ. ಅದ್ರ ಗಂಡನ ಹತ್ರ ಅಲ್ಲಿ ಕುಬ್ಸ ಇಸ್ಕೊಬರಕ್ಕೆ ಹೋಗ್ತೀನಿ ಅಂತ ಮನೆಗೆ ಬಂದು ಇಲ್ಲಿ ಇತ್ತು. ಆವಾಗಲೇ ಹನ್ನೊಂದುವರೆಗೆ ಬಂದಿತ್ತು. ಈಗ ಹೋತು. ಅದು ಇರೋಕ್ಕೆ ಮನ್ಸಿತ್ತು, ಅದಕ್ಕೆ ಮಳೆ ಬರೋಕತ್ತೆ, ಮತ್ತು ಹಾದಿನೂ ರೋಡ್ ಸಹ ಸಮ ಇಲ್ಲ. ಇವ್ರಿಗೆ ಕಾರ್ ಡ್ರೈವಿಂಗ್ ಎಲ್ಲ ಅಷ್ಟು ಘನಾಗಿ ಬರಲ್ಲ. ತಗೋಗ್ಬಿಡ್ಬೇಕಂದ್ರೆ ಬೈಕಲ್ಲೇ ಬಿಡ್ಬೇಕಾ, ರೋಡೆಲ್ಲ ಅಷ್ಟು ಘನಾಗಿಲ್ಲ ಅಲ್ಲೇ. ಮಳೆ ಬಂದು ಇನ್ನೂ ಗಬ್ಬೆದ್ದು ಹೋಗ್ಯದೆ. ಇವ್ರ ಗಾಡಿ ಮೇಲೆ ಕೂತ್ರೆ ಅದು ಗುಡು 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 ಓಡಿಸ್ತೆ, ಹಿಂದ್ಗಡೆ ಕೂತಾರಿಗಂತೂ ಜೀವ ಬಾಯಿಗೆ ಬಂದಿರ್ತದೆ. ಹಂಗಾಗಿ ಬೇಡ ಮರೈತಿ ಹೊರಡು ಅಂತ ಅಂದೆ. ಹಂಗಾಗಿ ಹೋತು. ಓ, ಅಶ್ವಿನಿ ಹೊಲಿತಾ ಇದ್ದಾಳ ಈಗ, ನಾನಿನ್ನು ಕಲಿತಾ ಇದ್ದೀನಿ ಅಂದಿತ್ತ ಅವತ್ತೊಂದಿನ. ಹೂನೆ ಕಲಿತಾನೆ ಇರೋದಂತೆ, ಘನ ಹೊಲಿತದ ಮಾತ್ರ, ಸುಮ್ಮನೆ ಹೇಳೋದಲ್ಲ. ಅದಾ ನಾ ಬೆಂಗಳೂರಿಗೆ ಹೋದಾಗ ಬೆಳ್ಳಿ ನಂಗೊಂದು ಸೀರೆ ಕೊಡ್ಸಿತ್ತು, ನಾನು ನಿಂಗೆ ತೋರಿಸಿದ್ನಲ್ಲ ಗುಲಾಬಿ ಬಣ್ಣದ ಆ ಸೀರೆಗೆ ಕುಬ್ಸ ಹೊಲ್ಸ್ಕೊಳ್ಳಿ ಅತ್ತೆ. ಈಗ ಅದೇ ಪೂರ್ಣಿಮಾ ಅಂಟಿದು ಬಾವನ ಮಗನ ಮದ್ವೆಗೆ ಅದು ಉಡ್ಕೊ ಹೋಗ್ಬೋದು, ಚೆನ್ನಾಗದೆ. ಬ್ಲೌಸ್ ಹೊಲ್ಸ್ಕೊಳ್ಳಿ ಬ್ಲೌಸ್ ಹೊಲ್ಸ್ಕೊಳ್ಳಿ ಅನ್ನೋದು ಕಣೆ ಬೆಳ್ಳಿ. ನಾನು ಒಂಥರ ಸೋಂಬರಿತನ. ಅಯ್ಯೋ ಮರೇತಿ, ಯಾರು ಹೋಗಿ ಹೊಲ್ಸ್ಕೋತಾರೆ, ಇರೋ ಉಟ್ಕೊಂಡ್ರೆ ಸಾಕು ಮರೇತಿ, ನಮ್ಮನ್ನೆಲ್ಲ ಯಾರು ನೋಡ್ತಾರೆ ಹೇಳ ಅಂತ ಅಂದಿದ್ದೆ. ಈ ಬೆಳ್ಳಿ ಇದ್ದಿದ್ದು ನೀವು ಸುಮ್ಮನಿರಿ, ನೀವು ಹಿಂಗೆ ಮಾಡೋದು ಅಂತ ಅಶ್ವಿನಿಗೆ ಫೋನ್ ಮಾಡಿ ಕೇಳ್ತೀನಿ ಅಂತ ಅಶ್ವಿನಿ ಫೋನ್ ಮಾಡಿ ಹೇಳಿತ್ತಂತೆ. ಅದಾದೆ ಅಲ್ಲಿ ಕ್ಲಾಸ್ ಕಲಿಯಕ್ಕೆ ಹೋಗ್ತದಲ್ಲ, ಹೋಗೋಳು. ಅವತ್ತೊಂದಿನ ಇಲ್ಲೇ ಬಂದಿತ್ತು. ಬೆಳ್ಳಿ ಅಕ್ಕ ಫೋನ್ ಮಾಡ್ಯಾರ, ಸಾಲಿನಿ ಅಕ್ಕ ನಿಮ್ಮದು ಸೀರೆ ಮತ್ತು ಬ್ಲೌಸ್ ಕೊಡ್ಬೇಕಂತೆ, ಸೀರೆಗೆಲ್ಲ ಈಗ ಪಾಲ್ಸ್ ಹಚ್ಚಿ ಜಿಗ್ಜಾಗೆಲ್ಲ ಮಾಡಿ ಮಾಡಿ ತಗೊಬರ್ತೀನಿ. ಬೆಳ್ಳಿ ಅಕ್ಕ ಹೇಳ್ಯಾರ ನಿಮ್ಮದು ಬ್ಲೌಸ್ ಅಳತೆ ಬ್ಲೌಸ್ ಕೊಡಿ, ಅವರೇ ಡಿಸೈನ್ ಕಳಿಸ್ತಾರಂತೆ, ಹಾಗೆ ಹೊಲ್ದು ಕಳಿಸ್ತೀನಿ ಕೊಡ್ತೀನಿ ತಂದು ಬಂತೀನಿ ಅಂತ. ನಾನಂದೆ ಪುಣ್ಯದ್ಗಿತ್ತಿ ಡಿಸೈನ್ ಗಿಸೈನ್ ಎಲ್ಲ ಬೇಡ, ನಂಗೆ ಸಾಧಾರಣ ಹಿಂಗೆ ಸಾದಾ ಬ್ಲೌಸ್ ಹೊಲಿದ್ರೆ ಸಾಕು, ಅದು ಹೇಳ್ತದಂತ ನೀ ಮತ್ತೆ ಹಂಗೆ ಮಾಡ್ಗಿಡಿಯಾ ಅಂತ ಅಂದೆ. ಹ್ಞೂ ಸರಿ ಅಂತ ಅಶ್ವಿನಿ ಕೊಟ್ಟು ಕಳಿಸಿದ್ದೆ. ಕೊಟ್ಟಳೆ ಅಂತ ಮಾಡ್ತಂತೆ ಹೋಗಲ್ ದಾರಿದ್ದಕ್ಕೆ ಅದೆಂತ ಅದು ಗುಲಾಬಿ ಮೈಯ ಕೆಳಗಡೆ ಬಾಡ್ರು ಒಂಥರ ನೀಲಿ ಕಣ, ಇಲ್ಲಿ ನೋಡಿ ನನ್ನ ಸೆರಗದಿಯಲ್ಲ ಈ ಕಲರ್ ನೀಲಿ ಬಣ್ಣದ ಬ್ಲೌಸ್. ಅದೊಂಥರ ಎಲ್ಲ ಬ್ಲೌಸ್ ಸೀರೆಗ ಆತವೆ, ಅದೇ ಅಂತ ಕಾಮನ್ ಕಲರ್ ಅಲ್ಲ ಅದು. ಹಾಗಾಗಿ ಇದು ಬೆಳ್ಳಿ ಫೋನ್ ಮಾಡ್ತಂತ ಅಶ್ವಿನಿ, ಅಕ್ಕ ನಾನು ಕಲ್ತೀನಿ ಹಂಗಂತ ಏನು ಭಾರಿ ಘನಾಗಿ ಹೊಲಿತೀನ ಇಲ್ಲ ಗೊತ್ತಿಲ್ಲ, ಫಸ್ಟು ಒಂದು ಅಮ್ಮಗೊಂದು ಬ್ಲೌಸ್ ಹೊಲ್ದಿನಿ, ಈಗ ಇನ್ನೊಂದು ಟ್ರೈ ಮಾಡೋಣ ಅಂತ ಅಂದ್ಕೊಂಡಿನಿ, ಇದನ್ನು ಟ್ರೈ ಮಾಡ್ತೀನಿ, ಚೆನ್ನಾಗಾದರೆ ಸಾಲಿನಿ ಆಗತ್ತೆ ಕೊಡ್ತೀನಿ ಹಾಕೊಳಕ್ಕೆ, ಎಲ್ಲರೂ ಘನಾಗಾಗ್ಲ ಅಂದರೆ ಇದು ತರ್ದು ನಾನು ಇನ್ನೊಂದು ತಂದು ಕೊಡ್ತೀನಿ ಅಂತ ಹೇಳ್ತಂತೆ. ಬೆಳ್ಳಿ ಹ್ಞೂ ಹಂಗಾರೆ ಸರಿ ಅಂತದ ಒಂದು ಮಾಡು ಅಂತಂತೆ. ನೋಡಿದ್ರೆ ಘನಾಗ ಹೊಲ್ದಿ ತಂದು ಕೊಡ್ತೆ, ನನ್ನ ಹತ್ರ ಕೊಡಲು ಹೇಳ್ತ, ಸಾಲಿನಿ ಅತ್ತೆ ನಿಮಗೆ ಎಲ್ಲಾರು ಸೈಜು ಮೆಜರ್ಮೆಂಟ್ ಎಲ್ಲ ಅಂತ ಪಿಟ್ಟ ಗಿಡ್ಡ ಎಲ್ಲ ಸರಿ ಆಗ್ಲ ಅಂದ್ರೆ ಹೇಳಿ ನಾನು ಇನ್ನೊಂದು ಹೊಲ್ದು ಕೊಡ್ತೀನಿ ಅಂತ. ಆಗಲಿ ಮರತಿ ಹಾಕಿ ನೋಡ್ತೀನಿ ಅಂದೆ. ಅವತ್ತು ಇಲ್ಲೇ ಕೂತಿತ್ತು ಮನೆಯಲ್ಲೇ, ಹಾಕಿ ನೋಡಿದೆ ಅದ್ರ ಎದುರಿಗೆ ಘನಾಗಾಗ್ಯದ ಮಾತ್ರ. ಮೊದಲೆಲ್ಲ ನಂಗಿಲ್ಲೊಂಥರ ಭುಜದಲ್ಲಿ ಹಿಂಗೆ ಇಳಿದಂಗೆ ಆಗತ್ತೆ ಕಣೆ, ಈಗ ಹಂಗಲ್ಲ ಘನಾಗಾಗ್ಯದ ಘನಾಗಾಗ್ಯದ ಮರತಿ ಅಂತ ಅಂದೆ. ಖುಷಿ ಆತು ಅದಕ್ಕೆ, ಅದೇ ಹೊಲ್ದಿದ್ದು ಘನಾಗ ಹೊಲ್ದಿದ್ದು. ನಾನು ಅವತ್ತು ಪೂರ್ಣಿಮಗೆ ಹೇಳಿದ್ನ ಹಿಂಗೆ ಹೊಲ್ದೆ ಕಣೆ ಅಶ್ವಿನಿ ಅಂತ, ಹಾಗಾಗಿ ಈಗ ಅದು ಅಶ್ವಿನಿ ಹತ್ರನೇ ಹೊಲಿಸ್ತಾ ಇದೆ. ಅದೊಂದು ಕೆಲಸ ಆಗೈತೆ ಕಣೆ. ಆ ಟೈಲರಲ್ಲಿ ಕೊಟ್ಟರೆ ಅದು ಜಾಸ್ತಿ ತಗುತ್ತದೆ ಆ ಟೈಲರ್ ಹುಡುಗಿ ಸವಿತಾ, ಇಲ್ಲಿ ಅಶ್ವಿನಿ ಹತ್ರ ಕೊಟ್ಟರೆ ಈ ನೂರು ರೂಪಾಯಿ ಅಶ್ವಿನಿ ಕಮ್ಮಿ ತಗುತ್ತದೆ. ಹಾಗಾಗಿ ನಮಗೆ ದುಡ್ಡು ಉಳಿದ್ರೆ ಸಾಕಾಗಿದೆ. ಹಾಗಾಗಿ ನಾವೀಗ ಅಶ್ವಿನಿ ಹತ್ರನೇ ಕೊಡೋದು. ಮೊನ್ನೆ ಏನೋ ಹೋಗಿ ಮಿಷಿನೆಲ್ಲ ತಗೊಬಂದದಂತಲ್ಲ. ಹಾಂ, ಮಿಷಿನ್ ತಂದದಿರ್ಬೇಕು ನಂಗೆ ಹೇಳ, ಅದು ನಾನು ಈಗ ಪುರ್ಸತ್ತಿರಲ್ಲ, ಅದಕ್ಕೂ ಪುರ್ಸತ್ತಿರಲ್ಲ. ಸ್ಟೇಟಸ್ ಹಾಕಿತ್ತ ವಾಟ್ಸಪ್ಪಲ್ಲಿ, ಕಿಟ್ಟ ಮೊಬೈಲ್ ಇಟ್ಕೊಂಡಿದ್ದ ನೋಡ್ದ, ನಾ ಅಮ್ಮ ಇಲ್ಲೋಡ ಅಶ್ವಿನಿ ಅಕ್ಕರ ಮನೆಯಲ್ಲಿ ಹೊಲಿಗೆ ಮಿಷಿನ್ ತಂದರೆ ಅಂತ ತೋರಿಸ್ತಿದ್ದ, ಅವಾಗ ನೋಡಿದ್ ನಾನು.